ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೋರ್ಟಿನ ಅಧ್ಯಾಯ ಮತ್ತೆ ಶುರುವಾಗ್ತದೆ. ಹಾಗಿದ್ರೆ ಈ ಒಂದು ಅಧ್ಯಾಯದಲ್ಲೇ ಅರ್ಜುನ್ ಕೂಡ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ ಕೋರ್ಟ್ಗೆ? ಅಪ್ಪನ ವಿರುದ್ಧವಾಗಿ ಭಾರ್ಗವಿನ ಗೆಲ್ಲಿಸ್ತಾರೆ ಅರ್ಜುನ್. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಜಿ ಪಿ ಪಾಟೀಲ್ಗೆ ತಕ್ಕ ಉತ್ತರನ ಕೊಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಸಂಧ್ಯಾ ಯಾವುದೇ ಕಾರಣಕ್ಕೂ ಕೂಡ ಈ ಕೋರ್ಟಲ್ಲಿ ಕೇಸ್ ಈ ಕೇಸನ್ನ ನಡೆಸೋದು ಬೇಡ, ನನ್ನಿಂದ ನಿಮಗೆ ತೊಂದರೆ ಬೇಡ ಅಂತ ಹೇಳಿ ಊರಿಗೆ ಹೋಗ್ಬಿಟ್ಟಿದ್ದಾಳೆ. ಆದ್ರೂ ಕೂಡ ಭಾರ್ಗವಿ ಸ್ವಲ್ಪ ಸಮಯ ಆದ ನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಾನೆ ಅನ್ಕೊಂಡಿದ್ದಾಳೆ. ಆದ್ರೆ ಇಲ್ಲಿ ಜಿ ಪಿ ಪಾಟೀಲ್ನ ಮನೆಗೆ ಬಂದ್ ಭಾರ್ಗವಿ ಮನೆಗೆ ಬಂದದ ರವೀಂದ್ರ ಭಟ್ಕಳ್ ಮಗಳು ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗಿದೆ ತಡ ರವೀಂದ್ರ ಭಟ್ಕಳ ಹಾಗೆ ಭಾರ್ಗವಿ ಇಬ್ರು ಕೂಡ ಕೋಟೆ ಹೆಸರನ್ನ ಹೇಳಿದ್ರೆ ತತ್ತರಿಸಿ ಹೋಗ್ಬೇಕು, ವೆಲ್ಲವೆಲ್ಲ ಅಂತ ಚೀರ್ಕೋಬೇಕು, ಕೂಗಾಡ್ಬೇಕು, ಆ ರೀತಿ ಮಾಡ್ತೀನಿ, ನಾಲ್ಕು ಗೋಡೆ ಒಳಗೆ ಅವರು ಬಂದಿ ಆಗೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಪರ್ಸ್ನಲ್ ಆಗಿ ತಗೊಂಡ್ಬಿಡ್ತಾರೆ ಜಿ ಪಿ ಪಾಟೀಲ್. ಇಷ್ಟು ದಿನ ಇದ್ದಂಥದ್ದೇ ಬೇರೆ, ಇನ್ ಮುಂದೆ ಇರುವುದೇ ಬೇರೆ, ಯಾವುದೇ ಕಾರಣಕ್ಕೂ ಅವರನ್ನ ನೆಮ್ಮದಿಯಾಗಿರುವುದಕ್ಕೆ ಬಿಡುವುದಿಲ್ಲ ಅಂತ ಜಿ ಪಿ ಪಾಟೀಲ್ ಪಣ ತೊಟ್ಟಿದ್ದಾರೆ. ಅದರ ಒಂದು ಭಾಗವಾಗಿ ಇಲ್ಲಿ ಭಾರ್ಗವಿ ಅಮ್ಮನ ತನ್ನ ಮನೆಗೆ ಕೆಲಸಕ್ಕೆ ಬರಬೇಕು ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ. ಇಲ್ಲಿ ತನ್ನ ಗಂಡನ ಒಂದು ಹುಷಾರಿಲ್ಲ, ಅದಕ್ಕೆ ಟ್ರೀಟ್ಮೆಂಟ್ ಆಗ್ಬೇಕಾಗಿದೆ, ಅವರು ದುಡ್ಡು ಕೊಡ್ತೀನಿ ಅಂತಿದ್ದಾರೆ. ಜೊತೆಗೆ ತನ್ನ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡಿದ ಇಲ್ಲಿ ಭಾರ್ಗವಿ ಅಮ್ಮ ಅನ್ನಪೂರ್ಣ ಅವರು ಜೆ ಪಿ ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಒಪ್ಕೋತಾರೆ. ಇಲ್ಲಿ ಕಲ್ಪನಾ ಬೇಡ ಅಂತ ಹೇಳ್ತಾರೆ. ಭಾರ್ಗವಿ ಗೊತ್ತಾದ್ರೆ ಏನ್ ಮಾಡುದು ಅಂತ, ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ನಾನು ಅವ್ರ ಮನೆ ಕೆಲ್ಸಕ್ಕೆ ಹೋಗ್ತಿರೋದು, ಜೊತೆಗೆ ನೀನು ಕೂಡ ಹೇಳ್ಬಾರ್ದು ಅಂತ ಹೇಳಿ ಮಾತು ತಗೋತಾರೆ. ನಂತರ ಜಿ ಪಿ ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಅಂತ ಬಂದಿದ್ರೆ ಅಲ್ಲಿ ಜಿ ಪಿ ಪಾಟೀಲ್ ಹೆಂಡತಿ ನಿರ್ಮಲಾ, ಸಾಕ್ಷಿ ಹಾಗೆ ಸ್ವಂತ ಮಗಳು ಬೃಂದ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಭಾರ್ಗವಿ ಅಮ್ಮನ ತರಾಟೆಗೆ ತಗೋತಾರೆ. ಜಸ್ಟ್ ಫಸ್ಟ್ ಡೇನೆ ಲೇಟಾಗಿ ಬಂದದಕ್ಕೆ ಎಷ್ಟು ಮಟ್ಟಿಗೆ ಅವಮಾನ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಕಣ್ಣೀರನ್ನ ಕೋಡಿಯನ್ನೇ ಹರಿಸ್ಬಿಡ್ತಾರೆ ಇಲ್ಲಿ ಭಾರ್ಗವಿ ತಾಯಿ. ಬೃಂದ ಅಂತೂ ನನಗೆ ಇವ್ರಿಗೂ ಸಂಬಂಧನೇ ಇಲ್ಲ, ಇವ್ರು ಯಾರು, ನಾನೊಬ್ಳು ಅನಾಥ, ಬೀದಿಲಿ ಹೋಗೋರ್ಗೆ ಕೆಲಸ ಕೊಟ್ಟು ಇಷ್ಟು ಮಟ್ಟಿಗೆ ಹೆಲ್ಪ್ ಮಾಡ್ತಿದ್ರೆ ಅದಕ್ಕಿಂತ ಹೆಚ್ಚುಗಾರಿಕೆ ಬೇಕಾ ಇವ್ರಿಗೆ, ಇವ್ರ ಲೆವೆಲ್ಗೆ ಇದೇ ಹೆಚ್ಚು, ಹಾಗೆ ಹೀಗೆ ಅಂತ ತುಂಬ ಮನಸ್ಸಿಗೆ ನೋವಾಗೋ ಹಾಗೆ ಬೃಂದ ಮಾತನಾಡ್ತಾಳೆ. ತದನಂತರ ಇಲ್ಲಿ ರುದ್ರ ಅವರು ಈ ರೀತಿ ಎಲ್ಲ ಮಾತಾಡೋದು ತಪ್ಪು ಅಂತ ಜಿ ಪಿ ಪಾಟೀಲ್ ಹೆಂಡತಿ ನಿರ್ಮಲ್ ಅವ್ರಿಗೆ ಹೇಳಿದ್ರು ಕೂಡ, ನಿನ್ನನ್ನು ಈ ಕಡೆ ಈ ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗತ್ತಾ, ನಾನು ಯಾವತ್ತೂ ನಿನ್ನ ಮೇಲೆ ರೇಗಿಲ್ಲ ಅಂತ ನಿರ್ಮಲ್ ಅವರು ರುದ್ರಾಗೂ ಎಚ್ಚರಿಕೆ ಕೊಡ್ತಾರೆ. ಇವತ್ತು ಮಾತಾಡ್ತಾ ಇದ್ರ, ಆದ್ರೆ ಒಮ್ಮೆ ನಿಮ್ಗೆ ಗೊತ್ತಾಗತ್ತೆ ನೀವು ಮಾಡಿದ್ದು ತಪ್ಪು ಅಂತ, ಅವತ್ತು ನಾನು ಮಾತಾಡ್ತೀನಿ ಅಂತ ರುದ್ರ ಅನ್ಕೋತಾರೆ. ಜೊತೆಗೆ ಸ್ವಂತ ಮಗಳು ಕೂಡ ಈ ರೀತಿ ನಡ್ಕೋತಾರಲ್ಲ, ನಿಜವಾಗ್ಲೂ ಹೆತ್ತ ತಂದೆ ತಾಯಿಗೆ ಎಷ್ಟು ಕರಳೆ ಹಿಂಡಬೇಕು ಅಂತ ತುಂಬಾನೇ ನೊಂದ್ಕೋತಾರೆ ರುದ್ರ. ಆ ಮನೆಯಲ್ಲಿ ಒಂದು ಮನುಷ್ಯತ್ವ ಇದೆ ಅಂದ್ರೆ ಅದು ಜಸ್ಟ್ ಅವ್ರಿಗೆ, ಅಜ್ಜಿಗೆ ಹಾಗೆ ಅರ್ಜುನ್ ಜಯಂತ್ಗೆ ಮಾತ್ರ ಅಂತ ಹೇಳ್ಬೋದು. ನಿಜವಾಗ್ಲೂ ಇಲ್ಲಿ ಸಾಕ್ಷಿ ಆಗ್ಲಿ, ನಿರ್ಮಲಾ ಆಗ್ಲಿ, ಜಿ ಪಿ ಪಾಟೀಲ್ ಆಗ್ಲಿ, ಬೃಂದ ಆಗ್ಲಿ ಎಲ್ಲ ಒಂದೇ ಗ್ರೂಪ್ಗೆ ಸೇರ್ಕೋತಾರೆ.
ಎಲ್ಲರೂ ಕೂಡ ಅಹಂಕಾರಿಗಳು, ಆಟಿಟ್ಯೂಡು, ಸ್ಟೇಟಸು ಜೊತೆಗೆ ತನ್ನ ಶತ್ರುಗಳನ್ನ ಸಂಹಾರ ಮಾಡಿ ಸಾಯಿಸೋದಕ್ಕೂ ಕೂಡ ರೆಡಿ. ಇದರ ನಡುವೆ ಅಮ್ಮ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಕೂಡ ನೋಡಿದೆ ಸರಿಯಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡು, ನಿನ್ನ ಮನೇಲೇನು ಇಲ್ಲದೆ ಇರ್ಬೋದು, ಈ ಮನೇಲಿ ಚೆನ್ನಾಗಿದೆ, ಎಲ್ಲ ತರಕಾರಿನ ಹಾಕಿ ಮದುವೆ ಇದು ಸಾರಿ ಅಡುಗೆ ಮಾಡು, ಗತ್ಕೆಟ್ಟಿಲ್ಲ ಈ ಮನೇಲಿ, ಹಾಗೆ ಹೀಗೆ ಅಂತ ತನ್ನ ಸ್ವಂತ ತವರು ಮನೆಯನ್ನೇ ಅವಮಾನ ಮಾಡ್ತಿದ್ದಾಳೆ. ಜೊತೆಗೆ ಅಮ್ಮನಿಗೆ ಹೆಲ್ಪ್ ಆಗಲಿ ಅನ್ನೋ ಮಕ್ಕಳನ್ನ ನೋಡಿರ್ತೀವಿ, ಆದರೆ ಅಮ್ಮಂಗೆ ಕಾಟ ಕೊಡಬೇಕು ಅಂತಾನೆ ಇಲ್ಲಿ ವೃಂದ ಅಮ್ಮನ್ನ ವಾಷಿಂಗ್ ಮಿಷಿನಲ್ಲದೆ ಕೈಯಲ್ಲೇ ನೀನು ಬಟ್ಟೆ ತೊಳಿಬೇಕು ಅಂತ ಹೇಳಿ ಅಮ್ಮನ್ನ ಗೋಳಿ ಗೊತ್ತಾಳೆ. ಇದರಿಂದಾಗಿ ಅಮ್ಮಂಗೆ ಅನ್ಸುತ್ತೆ, ಏನ್ ವೃಂದ ನಾನು ನಿನ್ನ ಮನೇಲಿ ಕೆಲಸ ಮಾಡ್ತಿದ್ದೀನಿ ಅಂತ ನಿಂಗೆ ಬೇಜಾರಾಗ್ತಿಲ್ವಾ ಅಂದಾಗ, ಇದನ್ನೆಲ್ಲ ನೀನೇ ತಂದ್ಕೊಂಡಿದ್ದು, ನಾನು ಹೇಳಿದೆ ಭಾರ್ಗವಿನ ನೀನು ಕೋರ್ಟಿಗೆ ಕಳಿಸ್ಬೇಡ ಅಂತ, ಬಟ್ ಆದರೂ ಕೇಳಲಿಲ್ಲ, ಅನುಭವಿಸ್ತಾ ಇದೆಯಾ ಅನುಭವಿಸು, ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳೇ ಬಿಟ್ಲು. ನಿಜವಾಗ್ಲೂ ಈ ಒಂದು ಮಾತು ನಿಜವಾಗ್ಲೂ ಕೂಡ ಭಾರ್ಗವಿ ಅಮ್ಮಂಗೆ ತುಂಬಾನೇ ನೋವು ತರಿಸುತ್ತೆ. ಇವಳು ಯಾವ ಗಳಿಗೆಲ್ಲಿ ಏನು ಮಾಡ್ತಾಳೋ ಗೊತ್ತಿಲ್ಲ, ತನ್ನ ಸ್ವಾರ್ಥಕ್ಕೆ ಏನು ಬೇಕಿದ್ರೂ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ, ತನ್ನ ಕೆಲಸವನ್ನ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಕಲ್ಪನಾ ಕಾಲ್ ಮಾಡಿದ್ದೆ, ಇಲ್ಲಿ ಬಾಡಿಗೆ ಕಟ್ಟಬೇಕಾಗಿದೆ, ಇವತ್ತು ಸಂಜೆನೆ ಮನೆಗೆ ಓನರ್ ಬಂದಿದ್ರು, ತುಂಬ ಅವಮಾನ ಮಾಡಿದ್ರು ಅಂದಾಗ ಇದನ್ನ ಕೇಳಿಸ್ಕೊಂಡಂತ ವೃಂದ ಅಮ್ಮನ ಹೇಗಾದ್ರೂ ಮಾಡಿ ಅಡ್ವಾನ್ಸ್ ದುಡ್ಡನ್ನ ಕೊಟ್ಟು ಲಾಕ್ ಮಾಡಬೇಕು ಅನ್ಕೊಂಡಿದ್ದೆ. ಅತ್ತೆ ಮುಖಾಂತರ ಅಮ್ಮಂಗೆ ಅಡ್ವಾನ್ಸ್ ದುಡ್ಡನ್ನ ಕೂಡ ಕೊಡಿಸ್ತಾಳೆ. ನಂತರ ಭಾರ್ಗವಿ ಬರೋಕ್ಕೂ ಮುನ್ನನೇ ಇಲ್ಲಿ ಅಮ್ಮ ಮನೆಗೆ ಬಂದಿದ್ದಾರೆ. ಭಾರ್ಗವಿಗೆ ಗೊತ್ತಾಗ್ಲೇ ಕೂಡ್ದು ಸದ್ಯ ಬಂದ್ನಲ್ಲ ಅನ್ಕೋತಿರ್ಬೇಕಿದ್ರೆ ಭಾರ್ಗವಿ ಕೇಳಿಸ್ಕೊತಾಳೆ. ಅಮ್ಮ ಎಲ್ಲಿ ಹೋಗಿದ್ದೆ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲಿ ಅಮ್ಮ ದೇವಸ್ಥಾನ ಅಂತಿದ್ರು ಭಾರ್ಗವಿಗೆ ನಂಬೋಕ್ ಆಗ್ತಿಲ್ಲ. ಆಮೇಲೆ ನಾನು ನಿನ್ನ ಎಲ್ಲಿ ಹೋಗ್ತಿದ್ದೀನಿ ಅಂತ ಹುಡ್ಕೋ ರೀತಿ ಮಾಡಬೇಡ ಅಂದಾಗ ನಿಜನೇ ಹೇಳ್ತಿದ್ದೀನಿ ಅಂತಾರೆ. ಕೈಯಲ್ಲಿ ಗಾಯಗಳಾಗಿರತ್ತೆ, ಹೇಗೆ ಏನು ಅಂತ ಕೇಳಿದ್ರೆ ಅದು ಪ್ರಸಾದ ಕೊಡ್ತಿದ್ರಲ್ವ, ನಾನು ಕೊಟ್ಟೆ, ಆನಂತರ ಅದನ್ನ ತೊಳೆದೆ, ಅದೇ ಕಾರಣಕ್ಕೆ ಈ ರೀತಿ ಗಾಯ ಆಗಿದೆ. ನಿನ್ನ ತಂದೆಗೆ ಒಳ್ಳೇದಾಗ್ಬೇಕಲ್ವ, ದೇವರು ಒಳ್ಳೇದು ಮಾಡ್ಬೇಕಲ್ವ, ಅದೇ ಕಾರಣಕ್ಕೆ ಇದನ್ನೆಲ್ಲ ಮಾಡಿದೆ, ಅದ್ರಲ್ಲಿ ಏನಿದೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡತ್ತೆ, ನನ್ನ ಅಪ್ಪಂಗೆ ಟ್ರೀಟ್ಮೆಂಟ್ ಕೊಡ್ಸೋಕೆ ಆಗದಿರೋಷ್ಟು ಯೋಗ್ಯತೆ ತನಗಿಲ್ಲ ಅಂತ. ಆದರೆ ಅಮ್ಮ ನಿನ್ನಂಥ ಮಗಳು ನಮ್ಮ ಜನ್ ನಮಗೆ ಮಗಳಾಗುಟ್ಟಿರೋದು ನಿಜವಾಗ್ಲೂ ಪುಣ್ಯ ಮಾಡಿದ್ವಿ, ನೀನಿಲ್ಲ ಅಂದಿದ್ರೆ ಇವತ್ತು ನಾವು ಇಲ್ಲಿ ಇರೋಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ ಮಗಳ ಅಂತ ಅಮ್ಮ ಸಮಾಧಾನ ಮಾಡ್ತಾರೆ. ಅತ್ತ ಕಡೆ ಅರ್ಜುನ ಇಲ್ಲಿ ರವೀಂದ್ರ ಭಟ್ಕಳ್ ಅವ್ರನ್ನ ಕ್ಯೂರ್ ಮಾಡಬೇಕು, ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಫಾರಿನ್ ಡಾಕ್ಟರ್ ಜೊತೆ ಮಾತನಾಡಿದ್ದಾರೆ. ಇನ್ನು ಎರಡು ದಿನದಲ್ಲಿ ಅವರು ಕೂಡ ಬರ್ತೀನಿ ಅಂತಿದ್ದಾರೆ. ಅದೇ ವಿಷಯವನ್ನ ತಿಳಿಸ್ಬೇಕು ಅಂತ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ತುಂಬಾನೇ ಖುಷಿ ಪಡ್ತಾಳೆ. ಬಟ್ ಎಷ್ಟು ದುಡ್ಡನ್ನ ಹೊಂದಿಸ್ಕೋಬೇಕು ಅಂತ ಕೇಳಿದಾಗ ಆ ರೀತಿ ಏನಿಲ್ಲ, ಒಂದು ಕಡಿಮೆನೇ ಆಗತ್ತೆ, ಐವತ್ತು ಐದು ಲಕ್ಷಕ್ಕೆ ಐವತ್ತು ಸಾವಿರ, ಐವತ್ತು ಸಾವಿರಕ್ಕೆ ಐದು ಸಾವಿರ ತಗೋತಾರೆ ಅಷ್ಟೇ ಅಂದಾಗ ಆ ರೀತಿ ಯಾರು ತಗೋತಾರೆ? ಎಲ್ಲ ಕಡೆ ಹೋದಾಗ್ಲೂ ಐದಾರು ಲಕ್ಷ ಅಂತ ಹೇಳ್ತಾ ಇದ್ರು. ಅಂದಾಗ ಇಲ್ಲ, ಇವರು ಆ ರೀತಿ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಂಗೆ ಅರ್ಥ ಆಗುತ್ತೆ ನೀವು ಅವ್ರನ್ನ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀರಾ ಅಂತ. ನಿಜವಾಗ್ಲೂ ನಿಮ್ಮ ಸಹಾಯಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ, ಅಯ್ಯೋ ಮೇಡಮ್, ನನಗೆ ನೀವು ಮತ್ತು ಅಂಕಲ್ ಚೆನ್ನಾಗಿರೋದು, ನಗ್ನಗ್ತಾ ಇರೋದೇ ಮುಖ್ಯ, ನನಗೆ ನಿಮ್ಮ ಖುಷಿ ನೋಡಬೇಕು ಅನ್ನೋ ಸ್ವಾರ್ಥತನ ಇದೆ, ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನು ಗೆದ್ಬಿಡ್ತಾರೆ ಅರ್ಜುನ್ ಅಂತಾನೆ ಹೇಳ್ಬೋದು. ಎಂದೂ ಕೂಡ ಒಂದಿನ ಪ್ರೀತಿ ಪ್ರೇಮ ಅನ್ನೋ ವಿಷಯವನ್ನ ಮಾತಾಡದೇ ಇರೋ ಭಾರ್ಗವಿ ಇವತ್ತು ಅರ್ಜುನ್ ಹುಡುಗಿ ಬಗ್ಗೆ ಕೇಳ್ತಿದ್ದಾರೆ. ಯಾವುದೋ ಹುಡುಗಿ ಬಗ್ಗೆ ಹೇಳಿದ್ರಲ್ಲ ಅಂತ. ಅಯ್ಯೋ, ಆ ಹುಡುಗಿನ ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ನಾನು, ದುಡ್ಡಿನ ಮುಖಾಂತರ ನನ್ನನ್ನು ಕೊಂಡ್ಕೋಬಹುದು ಅನ್ಕೊಂಡಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಪ್ರಕಾರ ಪ್ರೀತಿ ಅಂದ್ರೆ ಏನು ಅಂತ ಕೇಳಿದಾಗ ಭಾರ್ಗವಿ ಪ್ರೀತಿ ಅಂದ್ರ ಅಂತ ಹೇಳಿ ಚಂದ್ರನಲ್ಲಿ ಭಾರ್ಗವಿ ಕಾಣ್ತಾ, ನನ್ನ ಮನಸ್ಸನ್ನ ಗೆಲ್ಬೇಕು, ಮನಸ್ಸು ಮನಸ್ಸುಗಳು ಒಪ್ಪಿಗೆ ಆಗ್ಬೇಕು, ಆಗ ಮಾತ್ರ ಅದು ಪ್ರೀತಿ, ಅಂತವ್ರ ಜೊತೆ ಬದುಕ್ದಾಗ ಮಾತ್ರ ಬದುಕು ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ ಹೇಳ್ತಿದ್ದಾರೆ. ಆ ಮಾತನ್ನೆಲ್ಲ ಕೇಳಿ ಇಲ್ಲಿ ಭಾರ್ಗವಿಗೂ ಕೂಡ ಆಕಾಶದ ಚಂದ್ರನಲ್ಲಿ ಅರ್ಜುನೆ ಕಾಣ್ತಿದ್ದಾರೆ. ಜೊತೆಗೆ ನೀವು ಅನ್ಕೊಂಡಾಗೆ ಮಾಡಿ ಆ, ಅಂತ ಹೇಳಿ ಮನ್ಸನ್ ಮಾತನ್ನ ಕೇಳಿ ಅಂದಾಗ, ನೀವು ಮನ್ಸನ್ ಮಾತನ್ನ ಕೇಳ್ತೀರಾ ಭಾರ್ಗವಿ ಅವರ ಅಂದ ತಕ್ಷಣ ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ. ಮಂತ್ ನಂತರ ಇಲ್ಲಿ ಭಾರ್ಗವಿಗೆ ಅನ್ಸುತ್ತೆ, ಇದು ಏನೋ ಒಂಥರ ಖುಷಿ ಕೊಡ್ತದೆ, ಇಲ್ಲಿವರೆಗೂ ನಾನು ಎಲ್ಲರನ್ನ ಕೂಡ ಕಾಳಜಿ ಮಾಡ್ತಿದ್ದೆ, ಬಟ್ ಯಾರೂ ನನ್ನನ್ನು ಕಾಳಜಿ ಮಾಡಿದ್ದಿಲ್ಲ ಅಂದಮೇಲೆ ಈ ಒಂದು ಭಾವನೆ ಒಂದು ರೀತಿ ಚೆನ್ನಾಗಿದೆ, ಯಾಕೆ ಏನು ಅಂತ ಪ್ರಶ್ನೆ ಮಾಡೋದ್ರ ಬದಲು ಅದನ್ನು ಅನುಭವಿಸೋದೇ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಮರುದಿನ ಕೂಡ ಇಲ್ಲಿ ಭಾರ್ಗವಿ ಅಮ್ಮ ಮಗಳಿಗೆ ಗೊತ್ತಾಗ್ದಾಗೆ ಜಿ ಪಿ ಪಾಟೀಲ್ ಮನೆಗೆ ಹೋಗಿದ್ದಾರೆ. ಜಿ ಪಿ ಪಾಟೀಲ್ ಮನೆಗೆ ಹೋಗಿದ್ದೆ ಶಕ್ತಿ ಪ್ರಸಾದ ಹಾಗೆ ವಂದನ ಕೂಡ ಮನೆಗೆ ಬರ್ತಿದ್ದಾರೆ. ಇಲ್ಲಿ ಅರ್ಜುನ್ಗೆ ಕಾಫಿ ಮಾಡಿ ಕೊಡ್ತಾರೆ. ಇಲ್ಲಿ ಭಾರ್ಗವಿ ಅಮ್ಮ ಕಾಫಿ ಕೊಡ್ತಿದ್ದೆ, ನಿಜವಾಗ್ಲೂ ಸೂಪರ್ಬ್ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಯಾರು ಮಾಡಿದ್ದು ಅಂತ ಅರ್ಜುನ್ಗೆ ಗೊತ್ತಿಲ್ಲ. ಇದ್ರ ನಡುವೆ ಸಾಕ್ಷಿ ಕಾಫಿ ಕುಡಿತಾನೆ, ಚೆಲ್ ಬಿಡ್ತಾರೆ. ಇಲ್ಲಿ ಚೆಲ್ಬಿಟ್ಟಿದ್ದೀನಿ, ಕ್ಲೀನ್ ಮಾಡಿಬಿಡಿ ಅಂದಾಗ ಈಗ ತಾನೇ ಕ್ಲೀನ್ ಮಾಡಿದ್ದ ಮೇಡಮ್ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಹೇಳ್ತಿದ್ಯಾ, ಬೇಕು ಅಂತ ಚೆಲ್ಲನ್ನ, ಸುಮ್ಮನೆ ಕ್ಲೀನ್ ಮಾಡು ಅಂತ ಸಾಕ್ಷಿಯವರು ಹೇಳಿ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಆ ಮನೆಯಲ್ಲಿ ಎಷ್ಟು ಮಟ್ಟಿಗೆ ದುಡಿಸ್ಕೋತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಎಲ್ಲ ಕೆಲಸನೂ ಕೂಡ ಒಬ್ಬರೇ ಮಾಡ್ತಿದ್ದಾರೆ. ಆದರೆ ತುಂಬ ಕಷ್ಟ ಆಗ್ತದೆ. ಬಟ್ ಭಾರ್ಗವಿ ಗೊತ್ತಿಲ್ಲ ಇದು ಯಾವುದು ಕೂಡ. ಆತ ಕಡೆ ಭಾರ್ಗವಿಗೆ ಸಂಧ್ಯಾ ಕಾಲ್ ಮಾಡ್ತಾಳೆ. ಸಂಧ್ಯಾ ಕಾಲ್ ಮಾಡಿದೆ, ಅಪ್ಪ ಹೇಗಿದ್ದಾರೆ? ಅವತ್ತು ನನಗೆ ನಿಜವಾಗ್ಲೂ ಅಪ್ಪನ ಪರಿಸ್ಥಿತಿ ನೋಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಹೊರಟು ಬಂದ್ಬಿಟ್ಟ, ಯಾವ ಕೋರ್ಟು ಬೇಡ ಏನೂ ಬೇಡ ಅಂತು ಅಂತ ಹೇಳಿ. ಆದರೆ ಅಪ್ಪ ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೊಬೇಕು ಅನಿಸ್ತು, ಹುಷಾರಾದ್ರ ಅಂತ ಅದಕ್ಕೆ ಕಾಲ್ ಮಾಡಿದೆ ಅಕ್ಕ ಅಂದಾಗ, ನಾಡಿದ್ದು ಟ್ರೀಟ್ಮೆಂಟ್ ಕರ್ಕೊಂಡು ಹೋಗ್ತಿದ್ದೇನೆ ಸಂಧ್ಯಾ, ನೀನೇನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಬಂದ್ಬಿಡು ಸಂಧ್ಯಾ ವಾಪಸ್ಸು, ಸ್ವಲ್ಪ ದಿನ ಏನೋ ಆಯ್ತಲ್ವಾ, ಇನ್ನೇನು ಕೋರ್ಟ್ ಕೇಸ್ ಶುರು ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲ ಅಕ್ಕ, ಯಾವುದೇ ಕಾರಣಕ್ಕೂ ಈ ಕೇಸ್ ನಡೆಸೋದು ಬೇಡ ಅಕ್ಕ, ನನ್ನಿಂದಾಗೆ ನಿಮ್ಗೆ ಎಷ್ಟೆಲ್ಲ ತೊಂದರೆ ಆಗಿದೆ ಅಂದಾಗ ಏನು ಮಾತಾಡ್ತಿದ್ಯಾ ಸಂಧ್ಯಾ, ಹೀಗಾಯ್ತು ಅಂದ ಮಾತ್ರಕ್ಕೆ ಸುಮ್ಮನೆ ಇರೋಕ್ಕಾಗತ್ತಾ, ಅದರಿಂದಾನೇ ಅಲ್ವಾ ಇಷ್ಟೆಲ್ಲ ಆಗಿದ್ದು, ಅಂದಮೇಲೆ ನಾವು ಈ ಕೇಸ್ ನಡೆಸಿ ಗೆಲ್ಲೇಬೇಕಲ್ವಾ ಇಷ್ಟು ದೂರ ಬಂದಮೇಲೆ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ದಾರೆ. ಅತ್ತ ಕಡೆ ಜಿ ಪಿ ಪಾಟೀಲ್ ಮನೆಗೆ ಶಕ್ತಿ ಪ್ರಸಾದ್ ವಂದನ ಬರ್ತಾರೆ. ವಂದನ ಜೊತೆ ಇಲ್ಲಿ ಬಾ ಬೃಂದ ಹೋಗಿದೆ, ನಿನ್ನ ಹುಡುಗನ್ನ ಅರಿಸ್ಕೊಂಡು ಹೋಗ್ಬೇಕು ಮುನ್ನ ನೀನು ನಿನ್ನ ಹುಡುಗನ್ನ ಉಳಿಸ್ಕೊ ನಿನ್ನ ಹತ್ರ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಭಾರ್ಗವಿ ವಿರುದ್ಧ ಎತ್ಕಟ್ತಿದ್ದಾರೆ ಬೃಂದ. ನಂತರ ಇಲ್ಲಿ ಶಕ್ತಿ ಪ್ರಸಾದ್, ಜೆ ಪಿ ಪಾಟೀಲ್, ವಂದನ ಎಲ್ಲ ಕೂಡ ಸೋಫಾ ಮೇಲೆ ಕೂತಿದ್ದಾರೆ. ಇಲ್ಲಿ ಜೆ ಪಿ ಪಾಟೀಲ್ಗೆ ಎಲ್ರಿಗೂ ಕೂಡ ಜ್ಯೂಸ್ ಅನ್ನ ತಂದು ಕೊಡ್ತಾರೆ ಅನ್ ಅನ್ನಪೂರ್ಣ ಅವರು. ಅಲ್ಲಿ ಬೇಕು ಅಂತಾನೆ ಚೆಲ್ಬಿಡ್ತಾಳೆ ವಂದನ. ನಂತರ ಕ್ಲೀನ್ ಮಾಡೋಕೆ ಹೋದಾಗ ನನ್ನ ಕಾಲ ಹತ್ರ ಕೂಡ ಸ್ವಲ್ಪ ಆಗಿದೆ, ಕ್ಲೀನ್ ಮಾಡಿಬಿಡಿ ಅಂದಾಗ ಇಲ್ಲಿ ಕ್ಲೀನ್ ಮಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದ ಅಮ್ಮನ ಹೇಳ್ಕೊಂಡು ಹೋಗ್ತಿದ್ದಾಳೆ. ಇದರ ನಡುವೆ ಬೃಂದ ಬಂದಿದೆ, ಯಾವುದೇ ಕಾರಣಕ್ಕೂ ನೀನು ಈ ರೀತಿ ಅಮ್ಮನ ಕರ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ ಅಂತಿದ್ರೆ ಕಪ್ಪಾಳಕ್ಕೊಂದು ಬಿಗಿ ದಗ್ಗಿ ಬಾರಿಸ್ಬಿಡ್ತಾಳೆ ಬೃಂದಾಗ ಇಲ್ಲಿ ಭಾರ್ಗವಿ. ತದನಂತರ ಇಲ್ಲಿ ಅಮ್ಮನ ಹೇಳ್ಕೊಂಡು ಹೋಗಿದೆ, ಅಮ್ಮನ ಕೂಡ ಮನೆಯಲ್ಲಿ ತರಾಟೆ ತಗೋತಾರೆ. ತದನಂತರ ಮತ್ತೆ ಕೋರ್ಟ್ ಶುರುವಾಗ್ತದೆ, ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಇಲ್ಲಿ ವೇಕೆಗೆ ಶಿಕ್ಷೆ ಆಗತ್ತಾ? ಇದರ ನಡುವೆ ಅರ್ಜುನ್ ಭಾರ್ಗವಿ ಪರ ನಿಂತು ಅಪ್ಪನ ವಿರುದ್ಧನೇ ಕೋರ್ಟ್ಗೆ ಎಂಟ್ರಿ ಕೊಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.